ಹಲೋ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ನಾವು ಹತ್ತನೇ ತರಗತಿಯ ಲೋಹ ಅಲೋಹಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಹಾಗೆ ನಾವೀಗ ಮುಂದುವರೆದ ಕಾನ್ಸೆಪ್ಟನ್ನು ಡಿಸ್ಕಸ್ ಮಾಡೋಣ. ಅದು ಲೋಹಗಳು ದೊರೆಯುವಿಕೆ ದೊರೆಯುವಿಕೆ ಎನ್ನುವಂಥ ಕಾನ್ಸೆಪ್ಟು. ಹಿಂದಿನ ಒಂದು ಕ್ಲಾಸ್ನಲ್ಲಿ ಲೋಹಗಳು ಭೌತ ಗುಣಗಳು, ರಾಸಾಯನಿಕ ಗುಣಗಳು, ಅಲೋಹಗಳು ಮತ್ತು ಅಲೋಹಗಳ ಬೇರೆ ಬೇರೆ ರಾಸಾಯನಿಕ ಗುಣಗಳನ್ನು ತಿಳ್ಕೊಂಡಿದ್ದೀರಿ. ಅದೇ ರೀತಿಯಾಗಿ ಅಯಾನಿಕ್ ಸಂಯುಕ್ತ ಅಂದರೆ ಏನು ಅದ್ರ ಬಗ್ಗೆ ಕೂಡ ತಿಳ್ಕೊಂಡಿದ್ದೀರಿ, ಅದರ ಗುಣಲಕ್ಷಣಗಳನ್ನು ಕೂಡ ತಿಳ್ಕೊಂಡಿದ್ದೀರಿ. ಇವಾಗ ಮುಂದುವರೆದು ಲೋಹಗಳು ದೊರೆಯುವಿಕೆಯನ್ನು ನೋಡ್ಕೋತಾ ಹೋಗೋಣ. ಈಗ ಲೋಹಗಳಂದರೆ ಏನು, ಅದರ ಗುಣಗಳು ಯಾವ ರೀತಿಯಾಗಿರ್ತವೆ, ಕೆಮಿಕಲ್ ಪ್ರಾಪರ್ಟೀಸ್ ಏನು, ಫಿಸಿಕಲ್ ಪ್ರಾಪರ್ಟೀಸ್ ಏನು ಮತ್ತು ಕೆಮಿಕಲ್ ಬಾಂಡಿಂಗ್ಸ್ ಇದ್ರ ಬಗ್ಗೆ ನೀವು ತಿಳ್ಕೊಂಡಿದ್ದೀರಿ. ಹಾಗಾದರೆ ಈ ಲೋಹಗಳು ಅಲೋಹಗಳು ಎಂತಕ್ಕಂಥವು ನಮಗೆ ಎಲ್ಲಿ ದೊರೆಯುತ್ತೆ, ಯಾವ ರೂಪದಲ್ಲಿ ದೊರೆಯುತ್ತೆ ಎಂಬುದನ್ನು ನಾವು ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಲೋಹಗಳು ದೊರೆಯುವಿಕೆ. ಲೋಹಗಳು ದೊರೆಯುವಿಕೆ ಅಂದಾಗ ಮೊದಲನೇದಾಗಿ ಲೋಹಗಳು ಭೂತೊಗಟೆಯಲ್ಲಿ ನೈಸರ್ಗಿಕವಾಗಿ ದೊರೆಯುವ ಧಾತು ಅಥವಾ ಸಂಯುಕ್ತಗಳನ್ನು ಖನಿಜ ಎನ್ನುವರು. ಖನಿಜ ಖನಿಜ ರೂಪದಲ್ಲಿ ಭೂಮಿಯ ಮೇಲೆ ಲೋಹಗಳು ಸಿಗುವಂಥದ್ದು. ಹಾಗಾದರೆ ಖನಿಜ ಎಂದರೇನು ಡೆಫಿನೇಷನನ್ನು ಕೇಳ್ತಾರೆ. ಖನಿಜ ಎಂದರೇನು ಡೆಫಿನೇಷನನ್ನು ಕೇಳ್ತಾರೆ. ಏನಂತ ಕೇಳ್ತಾರೆ? ಖನಿಜ ಎಂದರೇನು, ಅವು ಎಲ್ಲಿ ಸಿಗತ್ತೆ, ಅಥವಾ ಖನಿಜ ಎಂದರೇನು ನೇರವಾಗಿ ಡೆಫಿನೇಷನನ್ನು ಕೇಳ್ತಾರೆ. ಹಾಗಾಗಿ ನಾವು ಪ್ರಶ್ನೆಗೆ ಉತ್ತರವನ್ನು ಕೊಡೋದಾದರೆ ಭೂತೊಗಟೆಯಲ್ಲಿ ನೈಸರ್ಗಿಕವಾಗಿ ದೊರೆಯುವ ಧಾತು ಅಥವಾ ಸಂಯುಕ್ತಗಳನ್ನು ನಾವು ಖನಿಜ ಅಂತ ಹೇಳಿ ಕರಿತೀವಿ ಅಂತ ಹೇಳಿ ಬರೀಬೇಕು. ಈಗ ಹಲವಾರು ಭೂಮಿಯ ಮೇಲೆ ಮಣ್ಣಿನ ರೂಪದಲ್ಲಿ ಅಥವಾ ಯಾವುದಾದ್ರೂ ಒಂದು ಗಟ್ಟಿಯಾದ ವಸ್ತುವಿನ ರೂಪದಲ್ಲಿ ಭೂಮಿಯ ಮೇಲೆ ಸಿಗುವಂಥ ಒಂದು ಮೈನಿಂಗ್ ಮಾಡುವಂಥ ಟೈಮ್ದಲ್ಲಿ ಅಥವಾ ಯಾವುದಾದ್ರೂ ಒಂದು ಭೂಮಿಯನ್ನು ಅಗೆಯುವಂಥ ಟೈಮ್ದಲ್ಲಿ ಆ ಒಂದು ನೈಸರ್ಗಿಕವಾಗಿ ದೊರೆಯುವಂಥ ಸಂಯುಕ್ತ ರೂಪದಲ್ಲಿ ಸಾಮಾನ್ಯವಾಗಿ ಈ ಲೋಹಗಳು ಸಿಗುವಂಥದ್ದು. ಇವುಗಳಿಗೆ ನಾವು ಖನಿಜ ಅಂತೇಳಿ ಕರಿತೀವಿ. ಇಷ್ಟು ಗೊತ್ತಿರಬೇಕು. ನಂತರ ನೆಕ್ಸ್ಟ್ ಏನಪ್ಪ ಅಂದರೆ ಒಂದು ನಿರ್ದಿಷ್ಟವಾದ ಸ್ಥಳದಲ್ಲಿನ ಖನಿಜಗಳು ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ನಿರ್ದಿಷ್ಟ ಲೋಹವನ್ನು ಹೊಂದಿರ್ತವೆ. ಇವುಗಳ ಇವುಗಳಿಂದ ಇದನ್ನು ಲಾಭದಾಯಕವಾಗಿ ಹೊರತೆಗೆಯಬಹುದು. ಈ ಖನಿಜಗಳನ್ನು ನಾವು ಏನಂತ ಕರಿತೀವಿ? ಅದಿರು ಅಂತ ಹೇಳಿ ಕರಿತೀವಿ. ಅದಿರು ಅಂತ ಯಾವ ಯಾಕೆ ಕರಿತೀವಿ? ಅದಿರು ಎಂದರೇನು ಪ್ರಶ್ನೆಯನ್ನು ಕೇಳ್ಬೋದು. ನೋಡಿ, G P S T R exam ಅಂತ ಬಂದಾಗ ಯಾವ ರೀತಿಯಾಗಿ ಪ್ರಶ್ನೆಯನ್ನು ಕೇಳ್ಬೋದು ಅಂತಂದಾಗ, ಖನಿಜ ಎಂದರೇನು, ಈಗ ಒಂದೇ ಪ್ರಶ್ನೆ ಇರುತ್ತೆ, ಅದರಲ್ಲಿ ಸಬ್ ಕ್ವಶನ್ ಇರುತ್ತೆ. ಖನಿಜ ಎಂದರೇನು, ಇನ್ನೊಂದು ಕ್ವಶನ್ ಸಬ್ ಕ್ವಶನ್ ಆಗಿ ಅದಿರು ಎಂದರೇನು, ಈ ರೀತಿಯಾಗಿ ನೇರವಾದ ಪ್ರಶ್ನೆಗಳನ್ನು ಕೇಳ್ತಾರೆ. ಖನಿಜ ಎಂದರೇನು, ಅದಿರು ಎಂದರೇನು. ಅದಿರು ಅಂತಂದರೆ ಏನು? ಒಂದು ನಿರ್ದಿಷ್ಟ ಸ್ಥಳದಲ್ಲಿ ನಿರ್ದಿಷ್ಟ ಸ್ಥಳದಲ್ಲಿ ಹೆಚ್ಚಿನ ಪ್ರಮಾಣದ ಒಂದು ನಿರ್ದಿಷ್ಟ ಲೋಹ. ಈಗ ಒಂದು ಪ್ಲೇಸ್ ಇದೆ, ಫಾರ್ ಎಕ್ಸಾಂಪಲ್ ಕರ್ನಾಟಕದಲ್ಲಿ ಕುದುರೆಮುಖ ಎಂಬುದು ಏನಾಗಿದೆ, ಕಬ್ಬಿಣದ ಖನಿಜಕ್ಕೆ ಇದು ಏನಾಗಿದೆ, ಅತ್ಯಂತ ಒಂದು ಪ್ರಮುಖವಾದ ಸ್ಥಳ. ಅದೇ ರೀತಿಯಾಗಿ ಕೋಲಾರ, ಕೋಲಾರಲ್ಲಿ ಕೆ ಜಿ ಎಫ್ನಲ್ಲಿ ಚಿನ್ನವು ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಆ ಒಂದು ಕಾಲದಲ್ಲಿ ಸಿಗ್ತಾಯಿತ್ತು ಮತ್ತು ಅದು ನಿರ್ದಿಷ್ಟವಾದ ಒಂದು ಲೋಹ ಆಗಿತ್ತು. ನಿರ್ದಿಷ್ಟ ಸ್ಥಳದಲ್ಲಿ ನಿರ್ದಿಷ್ಟವಾದ ಲೋಹ ಸಿಕ್ಕಾಗ ಅವುಗಳಿಂದ ಲಾಭದಾಯಕವಾಗಿ ಏನು ಹೊರಗೆ ತೆಗಿತಾರೆ ಆ ಒಂದು ಖನಿಜವನ್ನು ನಾವು ಅದಿರು ಅಂತ ಹೇಳಿ ಕರಿತೀವಿ. ಡೆಫಿನೇಷನ್ ಇಷ್ಟು ಈ ರೀತಿಯಾಗಿ ಬರೀಬೇಕು. ನಿರ್ದಿಷ್ಟ ಸ್ಥಳದಲ್ಲಿ ನಿರ್ದಿಷ್ಟ ಲೋಹವನ್ನು ಲಾಭದಾಯಕವಾಗಿ ಹೊರತೆಗೆಯಬಹುದಾದ ಈ ಖನಿಜಗಳನ್ನು ಅದಿರು ಅಂತ ಹೇಳಿ ಕರಿತೀವಿ ಅನ್ನುವಂಥದ್ದು ಡೆಫಿನೇಷನ್ ಆಗಿರುತ್ತೆ. ಹಾಗಾದರೆ ಖನಿಜ ಮತ್ತು ಅದಿರಿನ ರೂಪದಲ್ಲಿ ಸಿಕ್ಕಿರುವಂತಹ ಲೋಹಗಳನ್ನು ಯಾವ ರೀತಿಯಾಗಿ ಉದ್ಧರಣ ಮಾಡ್ತಾರೆ, ಯಾವ ರೀತಿಯಾಗಿ ಲೋಹಗಳ ಎಕ್ಸ್ಟ್ರಾಕ್ಷನ್ ಮಾಡ್ತಾರೆ, ಮೆಟಲ್ ಎಕ್ಸ್ಟ್ರಾಕ್ಷನ್ ಮಾಡ್ತಾರೆ ಎಂಬುದನ್ನು ಈಗ ತಿಳ್ಕೊಳ್ಳೋಣ. ಲೋಹಗಳನ್ನು ಸಾಮಾನ್ಯವಾಗಿ ಸಂಯುಕ್ತ ಅಥವಾ ಮುಕ್ತ ರೂಪದಲ್ಲಿ ದೊರೆಯುವಂಥ ಒಂದು ಕಾನ್ಸೆಪ್ಟ್ ಆಗಿದೆ. ಲೋಹಗಳು ಸಾಮಾನ್ಯವಾಗಿ ಭೂಮಿಯ ಮೇಲೆ ಮುಕ್ತ ರೂಪದಲ್ಲಿ ಅಥವಾ ಸಂಯುಕ್ತ ರೂಪದಲ್ಲಿ ದೊರೆಯುತ್ತವೆ. ಪ್ರಶ್ನೆ ಕೇಳ್ಬೋದು, ಲೋಹಗಳು ಸಾಮಾನ್ಯವಾಗಿ ಯಾವ ರೂಪದಲ್ಲಿ ದೊರೆಯುತ್ತವೆ? ಲೋಹಗಳು ಸಾಮಾನ್ಯವಾಗಿ ಸಂಯುಕ್ತ ಮತ್ತು ಮುಕ್ತ ರೂಪದಲ್ಲಿ ದೊರೆಯುತ್ತವೆ ಎಂಬುದು ನಿಮ್ಮ ಒಂದು ಆನ್ಸರ್ ಆಗಿರಬೇಕು. ನೆಕ್ಸ್ಟ್, ಚಿನ್ನ, ಬೆಳ್ಳಿ ಸ್ವಲ್ಪ ಸಲ್ಫರ್ ಆಕ್ಸೈಡ್ ರೂಪದಲ್ಲಿ ಭೂಮಿಯ ಮೇಲೆ ದೊರೆಯುತ್ತವೆ, ಮುಕ್ತ ರೂಪದಲ್ಲಿ ಕೂಡ ದೊರೆಯುತ್ತವೆ. ನೋಡಿ, ಈಗ ಚಿನ್ನ ಬೆಳ್ಳಿ ಅನ್ನುವಂಥವು ಸಲ್ಫರ್ ಆಕ್ಸೈಡ್ ರೂಪದಲ್ಲಿ ಭೂಮಿಯ ಮೇಲೆ ಕೆಲವೊಂದಿಷ್ಟು ಸಲ್ಫರ್ ಆಕ್ಸೈಡ್ ರೂಪದಲ್ಲಿ ಚಿನ್ನ ಬೆಳ್ಳಿ ದೊರೆಯುತ್ತವೆ ಮತ್ತು ಮುಕ್ತ ರೂಪದಲ್ಲಿ ಕೂಡ ಚಿನ್ನ ಬೆಳ್ಳಿ ದೊರೆಯುವಂಥದ್ದು. ಪ್ರಶ್ನೆಯನ್ನು ಕೇಳ್ತಾರೆ, ಮುಕ್ತ ರೂಪದಲ್ಲಿ ದೊರೆಯುವಂತಹ ಭೂಮಿಯ ಮೇಲೆ ಮುಕ್ತ ರೂಪದಲ್ಲಿ ದೊರೆಯುವಂಥ ಲೋಹದ ಧಾತುಗಳು ಯಾವುವು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ ಕೂಡ. ಸೊ ಮುಕ್ತ ರೂಪದಲ್ಲಿ ಭೂಮಿಯ ಮೇಲೆ ಸಿಗುವಂತಹ ಧಾತುಗಳಲ್ಲೂ ಮುಖ್ಯವಾಗಿ ಚಿನ್ನ, ಬೆಳ್ಳಿ, ಪ್ಲಾಟಿನಂ, ತಾಮ್ರ, ಇಷ್ಟು ನಾಲ್ಕು ಏನಾಗುತ್ತವಪ್ಪ ಅಂದರೆ ಭೂಮಿಯ ಮೇಲೆ ಮುಕ್ತ ರೂಪದಲ್ಲಿ ಸಿಗುವಂಥದ್ದು. ಸೊ ಮಲ್ಟಿಪಲ್ ಚಾಯ್ಸಲ್ಲಿ ಕೇಳ್ಬೋದು, ಈ ಕೆಳಗಿನವುಗಳಲ್ಲಿ ಯಾವುದು ಮುಕ್ತ ರೂಪದಲ್ಲಿ ದೊರೆಯುವಂಥ ಧಾತು? ನಾಲ್ಕು ಆಪ್ಷನನ್ನು ಇವುಗಳನ್ನು ಏನು ಮಾಡ್ಬೋದಪ್ಪ ಅಂದರೆ ಮೂರನ್ನು ಕೊಟ್ಟು ಮೇಲಿನೆಲ್ಲವೂ ಅಂತ ಅನ್ಬೋದು, ಅಥವಾ ಒಂದನ್ನು ಕೊಟ್ಟು ಅಥವಾ ಉಳಿದ ಮೂರು ಧಾತುಗಳನ್ನು ಬೇರೆ ಬೇರೆ ಕೊಟ್ಟು ಒಂದು ಮುಕ್ತ ರೂಪದಲ್ಲಿ ದೊರೆಯುವಂಥ ಧಾತುವನ್ನು ಕೂಡ ಕೊಡ್ಬೋದು.
ಅಥವಾ ಮೇಲಿನ ಯಾವುದೂ ಅಲ್ಲ ಅಂತ ಕೂಡ ನೆಗೆಟಿವ್ ಆಗಿ ಪ್ರಶ್ನೆಯನ್ನು ಕೇಳ್ಬೋದು. ಹಾಗಾಗಿ ಮುಕ್ತ ರೂಪದಲ್ಲಿ ದೊರೆಯುವಂಥ ಧಾತುಗಳಲ್ಲಿ ಮುಖ್ಯವಾಗಿ ಚಿನ್ನ, ಬೆಳ್ಳಿ, ಪ್ಲಾಟಿನಂ, ತಾಮ್ರ ಎಂತಕ್ಕಂಥದ್ದು ನಿಮಗೆ ಗೊತ್ತಿರಬೇಕು. ಚಿನ್ನ, ಬೆಳ್ಳಿಗಳು ಸಾಮಾನ್ಯವಾಗಿ ಮುಕ್ತ ರೂಪದಲ್ಲಿ ಮತ್ತು ಸಲ್ಫರ್ ಆಕ್ಸೈಡ್ ರೂಪದಲ್ಲಿಯೂ ಕೂಡ ಭೂಮಿಯ ಮೇಲೆ ದೊರೆಯುತ್ತವೆ ಎಂಬುದು ಕೂಡ ಗೊತ್ತಿರಬೇಕು. ಯಾವ ರೀತಿಯಾಗಿ ಪ್ರಶ್ನೆಯನ್ನು ಫಾರ್ಮೇಷನ್ ಮಾಡ್ತಾರೆ ಎಂಬುದು ನಿಮಗೆ ಎಕ್ಸಾಕ್ಟಾಗಿ ಈ ಒಂದು ಕಾನ್ಸೆಪ್ಟು ಅರ್ಥ ಮಾಡ್ಕೋಬೇಕು. ಮುಕ್ತ ರೂಪದಲ್ಲಿ ಸಿಗುವಂಥ ಧಾತುಗಳು ನಾಲ್ಕು: ಚಿನ್ನ, ಬೆಳ್ಳಿ, ಪ್ಲಾಟಿನಂ, ತಾಮ್ರ. ಮುಕ್ತ ರೂಪದಲ್ಲಿ ಅಲ್ಲದೆಯೂ ಕೂಡ ಸಲ್ಫರ್ ಆಕ್ಸೈಡ್ ರೂಪದಲ್ಲಿ ಚಿನ್ನ, ಬೆಳ್ಳಿ ಕೂಡ ದೊರೆಯುತ್ತೆ. ಓಕೆನಾ? ನೆಕ್ಸ್ಟ್ ಹೋಗೋಣ. ನೋಡಿ, ಲೋಹದ ಉದ್ಧರಣೆಗೆ ಸಂಬಂಧಿಸಿದ ಹಾಗೆ ಕೆಲವೊಂದಿಷ್ಟು ಸ್ಟೆಪ್ಸ್ಗಳನ್ನು ಕೊಟ್ಟಿದ್ದಾರೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಚಾರ್ಟ್ ಇದು. ಯಾವ ರೀತಿಯಾಗಿ ಇಂಪಾರ್ಟೆಂಟ್ ಆಗುತ್ತೆ ಅಂತ ನೋಡ್ತಾ ಹೋಗೋಣ. ಈಗ ಮೊದಲು ಏನಾಗುತ್ತೆ, ನಿರ್ದಿಷ್ಟ ರೂಪದಲ್ಲಿ ನಿರ್ದಿಷ್ಟವಾದ ಲೋಹ ದೊರೆಯುತ್ತೆ. ಅದನ್ನು ನಾವು ಎಕಾನಮಿಯಾಗಿ ಬಳಸಲಿಕ್ಕೆ ಅದನ್ನು ಹೊರತೆಗೆದಾಗ ನಾವು ಏನಂತ ಕರಿತೀವಪ್ಪ ಅಂದರೆ ಅದಕ್ಕೆ ಅದಿರು ಅಂತ ಹೇಳಿ ಕರಿತೀವಿ. ಅದಿನ ನಮ್ಮ ಅದಿರು ಸಿಕ್ಕ ನಂತರ ಅದನ್ನು ಸಾರವರ್ಧನೆಯನ್ನು ಮಾಡ್ತಾರೆ. ಓಕೆನಾ? ಈಗ ನಾವು ಹಿಂದಿನ ಒಂದು ಕ್ಲಾಸ್ನಲ್ಲಿ ಮೂರು ರೀತಿಯಾದ ಕ್ರಿಯಾಪ ಧಾತುಗಳನ್ನು ನೋಡಿದ್ವಿ. ಒಂದು, ಹೆಚ್ಚಿನ ಕ್ರಿಯಾಪಟುತ್ವ ಹೊಂದಿರುವಂಥ ಧಾತುಗಳು, ಅವುಗಳ ಒಂದು ರಿಯಾಕ್ಷನ್ ಯಾವ ರೀತಿಯಾಗುತ್ತೆ, ಯಾವ ರೀತಿಯಾಗಿ ಇರುತ್ತೆ, ಯಾವುದರೊಂದಿಗೆ ಅವು ಹೆಚ್ಚು ಬೆರೀತವೆ, ಯಾವುದಕ್ಕೆ ಹೆಚ್ಚು ಆಕರ್ಷಣೆಯನ್ನು ಹೊಂದ್ತವೆ, ಅದನ್ನು ಯಾವ ರೀತಿಯಾಗಿ ಎಕ್ಸ್ಟ್ರಾಕ್ಟ್ ಮಾಡಬಹುದು ಎಂಬುದನ್ನು ಅವುಗಳ ಕ್ರಿಯಾಶೀಲತೆಯ ಆಧಾರ ಮೇಲೆ ಈ ಲೋಹಗಳ ಉದ್ಧರಣ ಮಾಡುವಂಥದ್ದು. ಹಾಗಾದರೆ ಹೆಚ್ಚಿನ ಕ್ರಿಯಾಶೀಲ ಕ್ರಿಯಾಪಟುತ್ವ ಹೊಂದಿರುವಂಥ ಲೋಹಗಳು, ಮಧ್ಯಮ ಕ್ರಿಯಾಪಟುತ್ವ ಹೊಂದಿರುವಂಥ ಲೋಹಗಳು, ಕಡಿಮೆ ಕ್ರಿಯಾಪಟು ಹೊಂದಿರುವಂಥ ಲೋಹಗಳು, ಈ ರೀತಿಯಾಗಿ ಮೂರು ರೀತಿಯಾದ ವರ್ಗಾವಣೆಯನ್ನು ಮಾಡ್ತಾರೆ, ಮೂರು ರೀತಿಯಾದ ವಿಂಗಡಣೆಯನ್ನು ಮಾಡ್ತಾರೆ. ಈ ಮೂರರಲ್ಲಿ ಮೊದಲನೇದಾಗಿ ಹೆಚ್ಚಿನ ಕ್ರಿಯಾಪಟುತ್ವ ಹೊಂದಿರುವಂಥ ಲೋಹಗಳನ್ನು ಯಾವ ರೀತಿಯಾಗಿ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ ಅಂತ ನೋಡೋದಾದರೆ, ಈಗ ಒಂದು ಹೆಚ್ಚಿನ ಕ್ರಿಯಾಪಟುತ್ವ ಹೊಂದಿರುವಂಥ ಧಾತುಗಳು ಯಾವಪ್ಪ ಅಂದರೆ ಅವು ಸೋಡಿಯಂ, ಪೊಟ್ಯಾಷಿಯಂ, ಅಲ್ಯೂಮಿನಿಯಂ ಎನ್ನುವಂಥವು ಹೆಚ್ಚಿನ ಕ್ರಿಯಾಪಟುತ್ವ ಹೊಂದಿರುವಂಥ ಧಾತುಗಳಾಗಿದ್ದವು. ಇವುಗಳನ್ನು ದ್ರವಿಸಿದ ಅದಿರಿನ ವಿದ್ಯುತ್ ವಿಭಜನೆಯ ಮೂಲಕ ಏನು ಮಾಡ್ತಾರಪ್ಪ ಅಂದರೆ ಶುದ್ಧ ಲೋಹವನ್ನು ಪಡಿತಾರೆ. ಓಕೆನಾ? ಹೆಚ್ಚಿನ ಪ್ರಶ್ನೆಯನ್ನು ಕೇಳ್ಬೋದು ಯಾವ ರೀತಿಯಾಗಿ ಅಂದರೆ, ಹೆಚ್ಚಿನ ಕ್ರಿಯಾಪಟುತ್ವ, ಹೆಚ್ಚು ಕ್ರಿಯಾಶೀಲ ಹೊಂದಿರುವಂತಹ ಧಾತುಗಳನ್ನು ಈ ಕೆಳಗಿನ ಯಾವ ರೂಪದಲ್ಲಿ ಲೋಹದ ಶುದ್ಧೀಕರಣವನ್ನು ಮಾಡುತ್ತಾರೆ. ವಿದ್ಯುತ್ ವಿಭಜನೆಯ ಮೂಲಕ, ಕಾಯಿಸುವಿಕೆ, ಹುರಿಯುವಿಕೆ ಈ ರೀತಿಯಾಗಿ ಆಪ್ಷನ್ಗಳನ್ನು ಕೊಡ್ಬೋದು. ಹಾಗಾಗಿ ಹೆಚ್ಚಿನ ಕ್ರಿಯಾಪಟುತ್ವ ಹೊಂದಿರುವಂತಹ ಧಾತುಗಳನ್ನು ಆ ಒಂದು ಅದಿರನ್ನು ಏನು ಮಾಡ್ತಾರಪ್ಪ ಅಂದರೆ ದ್ರವಿಸಿದ ಅದಿರು ಅಂದರೆ ಲಿಕ್ವಿಡ್ ಫಾರ್ಮಲ್ಲಿ ಆ ಒಂದು ಅದಿರನ್ನು ಮಾಡಿ ಅದನ್ನು ಏನು ಮಾಡ್ತಾರಪ್ಪ ಅಂದರೆ ಎಲೆಕ್ಟ್ರಿಕ್ ವಿದ್ಯುತ್ ವಿಭಜನೆಯ ಮೂಲಕ ಶುದ್ಧ ಲೋಹವನ್ನಾಗಿ ಮಾಡುವಂಥದ್ದು. ಹಾಗಾದರೆ ಮಧ್ಯಮ ಕ್ರಿಯಾಪಟುತ್ವ ಹೊಂದಿರುವಂತಹ ಧಾತುಗಳನ್ನು ಯಾವ ರೀತಿಯಾಗಿ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ ಅಂತ ನೋಡೋದಾದರೆ, ಮಧ್ಯಮ ಕ್ರಿಯಾಪಟುತ್ವ ಹೊಂದಿರುವಂತಹ ಧಾತುಗಳು ಎರಡು ರೂಪದಲ್ಲಿ ಭೂಮಿಯ ಮೇಲೆ ಸಿಗ್ತವೆ. ಒಂದು ಕಾರ್ಬೋನೇಟ್ ರೂಪದಲ್ಲಿ ಸಿಗುವಂಥದ್ದು, ಇನ್ನೊಂದು ಸಲ್ಫೈಡ್ ರೂಪದಲ್ಲಿ ಸಿಗುವಂಥದ್ದು. ಹಾಗಾದರೆ ಕಾರ್ಬೋನೇಟ್ ರೂಪದಲ್ಲಿ ಸಿಕ್ಕಿರುವಂತಹ ಲೋಹಗಳನ್ನು ನಾವು ಕಾಸುವಿಕೆ ಮೂಲಕ ಅದನ್ನು ಏನು ಮಾಡ್ತೀವಪ್ಪ ಅಂದರೆ ಪಡ್ಕೋತೀವಿ. ಕಾಸುವಿಕೆ ಅಂದರೆ ಏನು? ಕಾಸುವಿಕೆ ಅಂತಂದರೆ ಲೋಹಗಳನ್ನು ಕಡಿಮೆ ಆಕ್ಸಿಜನ್ನನ್ನು ಬಳಸಿ ಹೆಚ್ಚಿನ ಉಷ್ಣತೆಯಲ್ಲಿ ಅದಿರನ್ನು ಕಾಯಿಸುವಿಕೆಗೆ ನಾವು ಕಾಸುವಿಕೆ ಅಂತ ಕರಿತೀವಿ. ನೆನ್ಪಿಟ್ಕೋಬೇಕು, ಕಾಸುವಿಕೆಗೂ ಹುರಿಯುವಿಕೆಗೂ ತುಂಬಾ ಇಂಪಾರ್ಟೆಂಟ್ ಆಗಿ ವ್ಯತ್ಯಾಸ ಇದೆ. ಕಾಸುವಿಕೆ ಅಂತಂದಾಗ ಕಡಿಮೆ ಆಕ್ಸಿಜನಲ್ಲಿ ಹೆಚ್ಚು ಉಷ್ಣತೆಯನ್ನು ಕೊಡಬೇಕು. ಅದೇ ರೀತಿಯಾಗಿ ಹುರಿಯುವಿಕೆ ಅಂದರೆ ಹೆಚ್ಚಿನ ಆಕ್ಸಿಜನ್ ಹೆಚ್ಚಿನ ಆಕ್ಸಿಜನ್ ಜೊತೆಗೆ ಹೆಚ್ಚಿನ ಉಷ್ಣತೆಯನ್ನು ಕೊಟ್ಟಾಗ ಹುರಿಯುವಂಥದ್ದು. ನೋಡಿ, ಈ ಮಧ್ಯಮ ಕ್ರಿಯಾಪಟುತ್ವ ಹೊಂದಿರುವಂತಹ ಲೋಹಗಳನ್ನು ಕಾರ್ಬೋನೇಟ್ ರೂಪದಲ್ಲಿ ಸಿಕ್ಕಿರುವಂತಹ ಅದಿರನ್ನು ಕಾಸು ಮೊದಲಿಗೆ ಕಾಸ್ತಾರೆ. ಕಾಸಿದ ನಂತರ ಆ ಲೋಹ ಏನಾಗುತ್ತೆ? ಲೋಹೀಯ ಆಕ್ಸೈಡ್ಗಳಂತ ಆಗುತ್ತೆ, ಲೋಹದ ಆಕ್ಸೈಡ್ ಆಗುತ್ತೆ. ಲೋಹಗಳನ್ನು ಅವಾಗ ಏನು ಮಾಡ್ತಾರೆ? ಆಕರ್ಷಣೆಗೆ ಒಳಪಡಿಸ್ತಾರೆ. ಆವಾಗ ಲೋಹಗಳ ಶುದ್ಧೀಕರಣ ಆಗುತ್ತೆ. ಅದೇ ರೀತಿಯಾಗಿ ಈ ಒಂದು ಸಲ್ಫೈಡ್ ರೂಪದಲ್ಲಿ ಸಿಕ್ಕಿರುವಂಥ ಲೋಹದ ಅದಿರನ್ನು ಏನು ಮಾಡ್ತಾರಪ್ಪ ಅಂದರೆ ಹುರಿತಾರೆ. ಪ್ರಶ್ನೆ ಕೇಳ್ಬೋದು, ಯಾವ ರೀತಿಯಾಗಿ ಅಂದರೆ ಈ ಮಧ್ಯಮ ಕ್ರಿಯಾಪಟುತ್ವ ಹೊಂದಿರುವಂಥ ಲಾಹು ಲೋಹಗಳು ಸಲ್ಫೈಡ್ನ ಅದಿರನ್ನು ಈ ಕೆಳಗಿನ ಯಾವ ರೂಪದಲ್ಲಿ ಶುದ್ಧೀಕರಣವನ್ನು ಮಾಡ್ತಾರೆ? ಸ್ಟೆಪ್ ಕೊಡ್ತಾರೆ. ಕಾಸುವಿಕೆ, ಹುರಿಯುವಿಕೆ, ಲೋಹೀಯ ಆಕ್ಸೈಡ್, ಲೋಹದ ಆಕರ್ಷಿಸುವಿಕೆ. ಅಂದಾಗ ಇಲ್ಲಿ ನಾವು ಈ ಮೂರು ಸ್ಟೆಪ್ಪನ್ನು ಕೊಟ್ಟು ಹುರಿಯುವಿಕೆಯನ್ನು ಕೊಡ್ತಾರೆ, ಲೋಹೀಯ ಆಕ್ಸೈಡ್ ಕೊಡ್ತಾರೆ, ಲೋಹಿನ ಆಕರ್ಷಿ ಆಕರ್ಷಣೆಯನ್ನು ಕೊಡ್ತಾರೆ, ಮೇಲಿನ ಎಲ್ಲವೂ ಅಂತ ಕೂಡ ಕೊಡ್ಬೋದು. ಈ ಕೆಳಗಿನ ಯಾವ ಒಂದು ಈ ಪ್ರಶ್ನೆಯನ್ನು ಮಲ್ಟಿಪಲ್ ಚಾಯ್ಸ್ ಅಂತ ಬಂದಾಗ ಸಲ್ಫೈಡ್ ಅದಿರನ್ನು ಈ ಕೆಳಗಿನ ಯಾವ ವಿಧಾನದಿಂದ ಶುದ್ಧೀಕರಣ ಮಾಡುವುದಿಲ್ಲ? ಸಲ್ಫೈಡ್ ಅದಿರು ತಂದಾಗ ಕಾಸುವಿಕೆಯನ್ನು ನಾವು ಹೊರಗಿಡಬೇಕು, ಓಕೆನಾ? ಅಥವಾ ಕಾರ್ಬೋನೇಟ್ ಅದಿರನ್ನು ಈ ಕೆಳಗಿನ ಯಾವ ಒಂದು ವಿಧಾನದಿಂದ ಶುದ್ಧೀಕರಣ ಮಾಡುವುದಿಲ್ಲ? ಹುರಿಯುವಿಕೆಯಿಂದ. ಹಾಗಾಗಿ ಹುರಿ ಯಾವುದು ಯಾವ ಒಂದು ಲೋಹವನ್ನು ಹುರಿಯುವಿಕೆಯಿಂದ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ, ಯಾವ ಒಂದು ಲೋಹವನ್ನು ಕಾಸುವಿಕೆಯಿಂದ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ ಎಂಬುದನ್ನು ನೀವು ತಿಳ್ಕೊಬೇಕು. ಸಲ್ಫೈಡ್ ಅದಿರಾಗಿದ್ದರೆ ಹುರಿತಾರೆ, ಕಾರ್ಬೋನೇಟ್ ಅದಿರಾಗಿದ್ದರೆ ಕಾಸ್ತಾರೆ. ಅಂದರೆ ಎರಡು ಕಡೆಗೂ ನಾವು ನೆನ್ಪಿಟ್ಕೋಬೇಕಾಗಿರುವಂಥ ಕಾನ್ಸೆಪ್ಟ್ ಏನಪ್ಪ ಅಂದರೆ ಕಾ ಕಾ.